ನನ್ನ ಹೆಸರಲ್ಲೇ ಏನೋ ಏನಿದೆ ವೈಬ್ರೇಷನ್ ಸ್ಟ್ರಾಂಗ್ ವೈಬ್ಸ್ ಇದೆ ಸ್ಟ್ರಾ ವೈಬ್ಸ್ ಅಡಕ್ ವೈಬ್ಸ್ ಇದೆ ಹೆಂಗೆ ಅಂತಂದ್ರೆ ಈ ಶಿಕಾರಿ ದೇವಿಗೆ ನಾನು ಹೇಗೆ ಆಯ್ಕೆ ಆದೆ ಅನ್ನೋದನ್ನ ನಿರ್ದೇಶಕರು ಹೇಳ್ತಿರೋ ನಾನೇ ಹೇಳೋ ಒಂದಿನ ಶೂಟಿಂಗ್ ನಡೀತಿದೆ ಒಬ್ರು ಫೋನ್ ಮಾಡಿದ್ರು ಮೇಡಮ್ ಹತ್ತೆ ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಗುಬ್ಲಾಳದಲ್ಲಿ ಆಯಿತು ಬನ್ನಿ ಅಂದೆ ಬಂದು ಒಂದು ಯಾವುದೋ ಒಂದು ಹುಡುಗ ಸಣ್ಣ ಹುಡುಗ ಯಾವುದೋ ಒಂದು ಬಟ್ಟೆ ಹಾಕೊಂಡು ಈ ಅಪ್ಪ ಸಿನಿಮಾ ಮಾಡ್ತಾನ ಅಂತ ನಾನು ಸಣ್ಣ ಹುಡುಗ ಆಮೇಲೆ ಬಂದರು ಬಂದು ಮೇಡಮ್ ಹಿಂಗೆ ಆಗ್ಬಿಟ್ಟಿದೆ ಶೂಟಿಂಗಲ್ಲಿ ಶುರುವಾಗಿ ಈ ಪಾತ್ರನ ಯಾರೋ ಮಾಡಿ ತಲೆ ತಲೆ ಚಚ್ಕೊಂಡು ಎಲ್ಲಾಗಿ ಆಮೇಲೆ ನಾನು ಕರ್ಕೊಂಡು ಹೋದ್ರು ನಾನು ಆಗಲ್ಲ ಅಂದೆ ಫಸ್ಟು ಆಮೇಲೆ ಮೇಡಮ್ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂದರು ಸರಿ ಮಾಡೋಣ ಪಾಪ ಹೊಸ ಟೀಮು ಆಮೇಲೆ ನಾನು ಹೊಸಬ್ರ ಜೊತೆಗೂ ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಇವಾಗ ಒಪ್ಕೊಂಡೆ ಪಾತ್ರ ಹೆಂಗಿದೆ ಅಂದ್ರೆ ಬಹುಶಃ ಎಂಜಾಯ್ ಮಾಡಿದೀನಿ ಪ್ರತಿ ಕ್ಷಣ ಫಸ್ಟ್ ಡೇ ನಾನು ಎಂಜಾಯ್ ಮಾಡಿದೀನಿ ಫಸ್ಟ್ ಡೇನೇ ಓಡಿಸಿದ್ರು ನನ್ನ ಚೆನ್ನಾಗಿ ಆಮೇಲೆ ಇದು ಕಂಪ್ಲೀಟ್ಲಿ ಬರೀ ಇದು ಫೋರೆನ್ಸಿಕ್ಸ್ ಬಾಡಿ ಕಟ್ ಮಾಡೋದು ಹುಡುಕೋದು ಅದು ಎಲ್ಲದ್ಕಿಂತ ಹೆಚ್ಚಾಗಿ ಇದೊಂದು ಸೈಕಲಾಜಿಕಲ್ ಮೂವಿ ಅಂತ ಹೇಳ್ಬೋದು ಯಾಕೆಂದರೆ ಪ್ರತಿಯೊಬ್ಬರಿಗೂ ಬೇರೆ ಥರದಲ್ಲಿ ಅಂದರೆ ನಾವು ಈ ಮೆಂಟಲ್ ಹೆಲ್ತ್ ಅಂತ ಏನು ಹೇಳ್ತೀವಿ ಅದು ಒಂಥರ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಂಡ್ ನೋಡಿದ್ರೆ ನಾವೆಲ್ರೂ ಕೂಡ ಆಸ್ಪತ್ರೆಗೆ ಹೋಗಿ ತೋರಿಸ್ಕೋಬೇಕು ಪ್ರತಿಯೊಬ್ಬರು ಎಲ್ಲರಿಗೂ ಇಶ್ಯೂಸ್ ಇರುತ್ತೆ ಸೊ ಆ ಇಶ್ಯೂನು ಕೂಡ ಈ ಸಿನಿಮಾದ ಒಂದು ಭಾಗವಾಗಿದೆ ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಸೈಕಲಾಜಿಕಲ್ ಮೂವಿ ಅಂತ ನಾನು ಕರಿತೀನಿ ಫಾರೆನ್ಸಿಕ್ಸ್ ಫೋರ್ ಮತ್ತು ಸಿಕ್ಸು ನಾಲ್ಕು ಮತ್ತು ಆರು ಬಿಡುಗಡೆ ಆಗ್ತಾ ಇದೆ ಕರಣ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಥ್ಯಾಂಕ್ ಯು ದರ್ಶನ್ ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ ಇಲ್ಲಾಂದ್ರೆ ನಾನು ಇದನ್ನ ಮಿಸ್ ಮಾಡ್ಕೊತಾ ಇದ್ದೆ ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರದ ಮಿತ್ರಗಳು ಮಿತ್ರರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಹಾರೈಸಿ ನಿಮ್ಮಗಳಿಂದನೇ ನಾವೆಲ್ಲ ಬೆಳೀತಾ ಇರೋದು ಬೆಳಿಬೇಕು ಇನ್ನು ಮುಂದೇನು ಸೊ ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ ರಚನಾ ನವೀನ್ ಆಮೇಲೆ ನಿಮ್ಮ ಜೊತೆಗೆಲ್ಲಕ್ಕೆ ಆ್ಯಕ್ಚುಲಿ ನಮ್ಮೂರು ಜನದ್ದೇ ಇರ್ತಿತ್ತು ಜಾಸ್ತಿ ಒಂಥರ ಚೆನ್ನಾಗಿತ್ತು ಸ್ಲಮ್ ಗಿಮಲ್ಲೆಲ್ಲ ಓಡಾಡಿ ಬಂದಿದ್ದೀವಿ ಸಖತ್ ಎಂಟರ್ಟೈನ್ಮೆಂಟ್ ತೊಗೊಂಡ್ವಿ ನಾವು